ಬಾಮ ಇಲ್ಲಿ ಎಷ್ಟ್ ದುಡ್ಡು ಕೊಟ್ಟಿದ್ಯಮ್ಮ ಈಗ ಎಷ್ಟ್ ದುಡ್ಡು ಬೇಕಮ್ಮ ಅದೆಲ್ಲ ಹಳೆ ಕತೆ ಎಲ್ಲ ಬೇಡಮ್ಮ ಈಗ ಎಷ್ಟ್ ದುಡ್ಡು ಬೇಕು ಹೇಳಮ್ಮ ಅವ್ರು ಕೊಡ್ತಾರೆ ಬೇಕು ಅಂದ್ರೆ ಇಲ್ದಿದ್ರೆ ಕೋರ್ಟ್ ನಲ್ಲಿ ಕೇಸ್ ಆಗುತ್ತಮ್ಮ ಅದ್ ನಿಧಾನಕ್ಕೆ ಎಷ್ಟ್ ಬೇಕೋ ಅಷ್ಟ್ ತಗೊಳಿಮ್ಮ ನಿಮ್ ಸ್ಟೇಟ್ಮೆಂಟ್ ಪ್ರಕಾರ ಅಲ್ಲಮ್ಮ ಈಗ ಕೋರ್ಟ್ ಮುಂದೆ ಕೊಟ್ಟಿದ್ದಾರೆ ಕೋರ್ಟ್ ಮುಂದೆ ಕೊಟ್ಟಿರೋ ಸ್ಟೇಟ್ಮೆಂಟ್ ಲೆಕ್ಕ ಹಾಕೋದ್ರೆ ನೀವು ಬರೋದ್ ಐದ್ ಲಕ್ಷ ಅದ್ ಬಿಟ್ಬಿಟ್ಟು ಎಕ್ಸ್ಟ್ರಾ ಎಷ್ಟ್ ಬೇಕು ಕೇಳಮ್ಮ ಅವ್ರ ತಂದೆಗಿಂದೆ ಯಾರು ಇಲ್ವೇನ್ರಿ ಈಕೆ ತಂದೆಗಿಂದೆ ಯಾರು ಇಲ್ವಾ ತಾಯಿ ಕರೀರಿ ಮತ್ತೆ ಇವಳೇ ಬುದ್ಧ ಇವ್ರಿಗೆ ಇವ್ರಿಗೆ ಅರ್ಥ ಆಗುತ್ತೆ ಇವ್ರ ತಾಯಿಗೆ ಅರ್ಥ ಆಗುತ್ತೋ ಅವ ಹೆಣ್ಮಗಳ ಹೆಸ್ರೇನು ನಿಮ್ ಹೆಸ್ರೇನಮ್ಮ ನಾಗರತ್ನ ಅವ್ರ ತಾಯಿನಮ್ಮ ನೋಡಿ ತಾಯಿ ಒಂದ್ ಮಾತು ಹೇಳ್ತೀನಿ ಹುಡುಗಿ ಏನೋ ತಪ್ಪತ್ರೇ ತಪ್ಪತ್ರ ಏನೇನೋ ಆಗಿತ್ತದ್ ಮರ್ತ್ಬಿಡಿ ಅಲ್ಲಿಗೆ ಗೊತ್ತಾಯ್ತಲ್ಲ ಅವಳೇನೋ ದುಡ್ಡು ಕೊಟ್ಟಿದ್ದಾಳಂತೆ ಅವಳು ಕೊಟ್ಟಿರೋದ್ ಪ್ರಕಾರ ಆಕೆಗೆ ಮೂವತ್ ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ ಬ್ಯಾಂಕ್ ನಲ್ಲಿ ಐದ್ ಲಕ್ಷ ರೂಪಾಯಿ ಬಂದಿದೆ ಅದೇನೇನೋ ಅವ್ರ ಚೆನ್ನಾಗಿದ್ದಾಗ ಏನೇನ್ ಬೇಕೋ ಮಾಡ್ಕೊಂಡಿದ್ದಾರೆ ಈಗ ಅದೆಲ್ಲ ಮುಗ್ದೋಗ್ಬಿಡ್ಬೇಕು ಕೇಸ್ ಇಲ್ಲಿಗೆ ಮುಗ್ದೋಗ್ಬಿಡ್ಬೇಕು ಇತ್ಯರ್ಥ ಆಗ್ಬಿಡ್ಬೇಕು ಅಂತಂದ್ರೆ ತಾಯಿ ನೀವೊಂದು ಫಿಗರ್ ಹೇಳ್ಬೇಕು ಇಷ್ಟು ದುಡ್ಡು ಕೊಡಿ ಅಂತ ಅಷ್ಟು ದುಡ್ಡು ಕೊಡ್ಸ ಕೇಳ್ತೀನಿ ಮ್ಯಾಟ್ರ್ ಮುಗಿಯುತ್ತೆ ನಿಮ್ಗೋ ನಿಮ್ ದಾರಿ ನಿಮ್ಗೆ ಅವ್ರ ದಾರಿ ಅವ್ರಿಗೆ ಇನ್ ಯಾವ ಇರಲ್ಲಮ್ಮ ಇರೋಲ್ಲಮ್ಮ ನಿಮ್ ಜಾಗ ನಿಮ್ ನಿಮ್ ದಾರಿ ನೀವು ನೋಡ್ಕೊಳ್ಳಿ ಅವ್ರ ದಾರಿ ಅವ್ರು ನೋಡ್ಕೋತಾರೆ ನೀವ್ ಮೂವತ್ತು ಲಕ್ಷ ಅಂತೀರಿ ಸರ್ಕಾರದ ಬ್ಯಾಂಕಿನ ಪ್ರಕಾರ ಐದ್ ಲಕ್ಷ ರೂಪಾಯಿ ಬರ್ತಾ ಇದೆ ಅದ್ ಬಿಟ್ಟು ಇದ್ರ ನಿನ್ ಮಧ್ಯದ್ ಯಾವ್ದಾರು ಅಂದ್ ಹೇಳಿ ನೀವು ಹೇಳಿದ್ದಕ್ಕೆ ನಾನು ಒಪ್ಪೊಂಡ್ ಮಾಡ್ತೀನಿ ಇದ್ಯಾಡ್ರ್ ಮಧ್ಯದ ಹೇಳ್ಬೇಕು ಸುಮ್ನೆ ಮೂವತ್ತು ಅಂತಾನೆ ಇಪ್ಪತ್ತೊಂಬತ್ತು ಕೊಡಿ ಅಂತ ಹೇಳೋಂಗಿಲ್ಲ ನೀವು ಸ್ವಲ್ಪ ಚೆನ್ನಾಗಿ ಹೇಳಿ ಒಂದ್ ಎರಡು ನಿಮಿಷ ಹೊರಗಡೆ ಕರ್ಕೊಂಡು ಹೋಗಿ ಎಲ್ಲ ಪಾಠ ಮಾಡಿ ಹಿಂಗ್ ಬಂದಿದೆ ಅಮ್ಮ ಇಷ್ಟಿಷ್ಟು ಇದೆ ಅಂತ ಹೇಳಿ ಇಷ್ಟೆಲ್ಲ ಹೇಳಿದೀನಿ ಒಂದ್ ಫಿಗರ್ ಹೇಳಿದ್ರೆ ಒಂದ್ ದುಡ್ಡು ಕೊಡ್ತಾನೆ ಆ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ವಾಪಸ್ ಜೈಲ್ಗೆ ಹೋಗಬೇಕು ಅಂತ ಬರಿತೀನಿ ಹಾಕಿದ್ರೆ ಫೋರ್ ಏಟಿ ಟು ಅಕೌಂಟ್ ಕ್ಲೋಸ್ ಮಾಡ್ಕೊಳ್ಳೋದು ಬರ್ತಾರೆ ಈಗಲೇ ಒಂದ್ ಜಾಯಿಂಟ್ ನಾಮ ಬರ್ಕೊಳ್ಳಿ ಅದನ್ನ ಜಾಯಿಂಟ್ ನಾಮ ಇಟ್ಕೊಂಡು ಬೇಲ್ ಗ್ರಾಂಟ್ ಮಾಡಿ ಅಲ್ಲಿ ಮ್ಯಾಟ್ರ್ ಆಗುತ್ತೆ ಮ್ಯಾಟ್ರ್ ಕ್ಲೋಸ್ ಆಗುತ್ತೆ ಮೇಜರ್ ಇದಾರೆ ನಾಳೆ ದಿನ ಅವೆಲ್ಲ ಪ್ರೂವ್ ಮಾಡೋದೆಲ್ಲ ಕಷ್ಟ ಆಗುತ್ತೆ ಅವ್ರಿಗೆ ಹೇಳ್ಬೇಕು ನೀವು ಅದ್ನೆಲ್ಲ ಕ್ಲಿಯು ಮಾದೇವು ಇದನ್ನೆಲ್ಲ ನೋಡ್ಕೊಂಡು ಸೂಕ್ಷ್ಮವಾಗಿ ಕೆಲಸ ಮಾಡ್ಬೇಕು ಮುಳ್ಳಿನ ಮೇಲೆ ಬಟ್ಟೆ ಬಿದ್ದಿದೆ ಉಪ ಇವಾಗ ಒಂದೊಂದೇ ಬಿಡಿಸ್ಕೋಬೇಕು ಮಾದೇವು ಆಮೇಲೆ ಒಂದೊಂದೇ ಬಿಡಿಸ್ಕೊಂಬಿಟ್ಟು ಎರಡ್ ಸತಿ ಒಗೆದ್ ಬಿಟ್ರೆ ಆ ತೂತ ಪಾತ ಎಲ್ಲ ಮುಚ್ಚೋ ಬಿಡುತ್ತೆ ನೀವು ಹಂಗ ಹಾಕ್ಬಿಟ್ಟು ಹಿಂಗ್ ಎಳ್ದ್ರೆ ಪರ್ರಂತ ಅರ್ದೋಗುತ್ತೆ ಐನಾ ತಿ ಜಾಗದಲ್ಲಿ ಇಷ್ಟುದ್ದ ಕಾಣುತ್ತೆ ಏನ್ ಮಾಡ್ಬೇಕು ಅವ್ರ ಏನ್ ಕನ್ ಅನುಕೂಲ ಇದ್ದ ಸಂದರ್ಭದಲ್ಲಿ ಏನೋ ಮಾಡ್ಕೊಂಡಿದ್ದಾರೆ ಅವ್ರಿಗೂ ತೊಂದರೆ ಇತ್ತು ಇವ್ರಿಗೂ ತೊಂದರೆ ಇತ್ತು ಅವ್ರಿಗೂ ಬೇಕಾಗಿತ್ತು ಇವ್ರಿಗೂ ಬೇಕಾಗಿತ್ತು ಅದೆಲ್ಲಾ ಇರುತ್ತೆ ಇನ್ನು ಚಿಕ್ಕ ವಯಸ್ಸು ಹುಡ್ಗಿ ಏನೋ ಅವ್ನ ದಾರಿ ನೋಡ್ಕೋಬೇಕಲ್ಲ ಅವಳು ಯಾಕೆ ಹೇಳ್ಬೇಕು ದುಡ್ಡು ಕೊಟ್ಟರೋದ್ ಅವಳು ಇಸ್ಕೊಂಡವ್ ಅವನು ಯಾಕೆ ಮಧ್ಯ ಹೇಳಿ ಹಾ ರಮೇಶ್ ಯು ಕಮೌಟ್ ಇತ್ ದ ಫಿಗರ್ ದೇಸೆ ದೇಸೆ ತರ್ಟಿ ನೋನೋ ದೇಸೆ ತರ್ಟಿ ತರ್ಟಿ ಟು ಅಂತಾರೆ ತರ್ಟಿ ಇಟ್ಕೊಳ್ಳೋಣ அட்மிட்டி அண்ட் அதர் டிட்டேல் ஃபைவ் அண்ட் தர்ட்டி கம் ட் வித்மி அது எல்லாம் பிரச்சனை அத்திரும் ಟೆನ್ ತುಂಬಾ ಕಡಿಮೆ ಆಯ್ತು ಮೂವತ್ತಕ್ಕೂ ಐದಕ್ಕೂ ಹತ್ತು ತುಂಬಾ ಕಡಿಮೆ ಆಯ್ತು ಅರ್ಧಕ್ಕೆ ಅರ್ಧನು ಆಗ್ಲಿಲ್ಲ ರಮೇಶ ನಿಮ್ಗೆಲ್ಲಾ ಅರ್ಥ ಆಗುತ್ತೆ ಒನ್ಸ್ ಅಂಡ್ ಫಾರ್ ಆಲ್ ಫೈನಲ್ ಆಗೋ ಬಿಡ್ತಾ ಇದೆ ಗೊತ್ತಾಯ್ತಲ್ಲ ನಾಳೆ ದಿನ ಇವೆಲ್ಲನು ಸುಮ್ಮನೆ ಬೆಂಕಿ ಜೊತೆ ಸರ್ಸಾ ಆಡ್ದಂಗೆ ಇದನ್ನ ಇಲ್ಲಿಗೆ ಬಿಟ್ಬಿಡ್ಬೇಡಿ ಒಂದ ಫಿಫ್ಟಿ ಪರ್ಸೆಂಟ್ ಆಗ್ಲಿಲ್ಲ ಮೂವತ್ತು ಅಂದ್ರೆ ಹದಿನೈದು ಅಂದ್ರೆ ಫಿಫ್ಟಿ ಪರ್ಸೆಂಟ್ ದಾಟಿ ಏನಾದ್ರು ಹೇಳಿ ಹೌದು ಇನ್ನೊಬ್ರು ದುಡ್ನಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ಲಿಲ್ವಾ ಅವರು ಇನ್ನೊಬ್ರು ದುಡ್ನಲ್ಲಿ ಎಂಜಾಯ್ ಮಾಡ್ಲಿಲ್ವಾ ಅದೆಲ್ಲ ತಪ್ಪು ಇಪ್ಪತ್ ಲಕ್ಷ ರೂಪಾಯಿ ಮಾಡ್ಬಿಡಿ ಒಪ್ಪಿಸ್ಬೋದು ಅವ್ರು ಹೇಳಿ ಅವ್ರ ಕಡೆ ಅವ್ರಿಗೆ ಯಾರಿದ್ದಾರೆ ಅವ್ರು ತನ್ನ ಹುಡ್ಗನ್ ತಂದೆ ಇಲ್ಲೇನು ಮಾರು ಅಣಯ್ಯ ಏನಪ್ಪ ಅವನ ಹೆಸರೇನು ನಿನ್ನ ಹೆಸರೇನು ಅಣಯ್ಯ ಪಾಪ ಮುಂದ್ ಬಾರಪ್ಪ ಒಂದ್ ಸ್ವಲ್ಪ ಜಾಗ ಬಿಡವ ನಿನ್ನ ಹೆಸ್ರೇನಪ್ಪ ಮುಂಚಾಮಪ್ಪ ಈಗ ನಿಮ್ ವಕೀಲರಿಗೆಲ್ಲಾ ಗೊತ್ತಿದೆ ಅಲ್ಲಿ ಹೋಗಿ ಹೇಳ್ತಾರೆ ಗೊತ್ತಾಯ್ತಾ ಈಗ ಒಂದು ಹೊರಗಡೆ ಹೋಗುವಂತ ಒಂದು ಅವಕಾಶ ಸಿಕ್ಕಿದೆ ಸುಲಭವಾಗಿ ಇದು ಇಲ್ಲಿಗೆ ಮುಗ್ದೋಗುತ್ತೆ ಈ ಕೋರ್ಟ್ ನಲ್ಲಿ ಎಲ್ಲಾ ಇತ್ಯರ್ಥ ಆಗೋಗ್ಬಿಟ್ಟು ಆ ದಾರಿ ಹುಡುಗಿಗೆ ನಿಮ್ ದಾರಿ ನಿಮ್ಗೆ ಆಕೆ ಮೂವತ್ತೆರಡು ಬರ್ಬೇಕು ಅಂತ ಕೇಳ್ತಾರೆ ಸರ್ಕಾರದ ಬ್ಯಾಂಕ್ ಲೆಕ್ಕದಲ್ಲಿ ಐದ್ ಲಕ್ಷ ರೂಪಾಯಿ ಇದ್ದೇ ಇದೆ ಅದಲ್ದಲ್ಲೇ ಗೂಗಲ್ ಪೇ ಆ ಪೇ ಈ ಪೇ ಅಂತೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಅದು ಅವ್ರವ್ರ ಮಧ್ಯದಲ್ಲಿ ಏನೇನ್ ನಡೆದಿರುತ್ತೋ ನನ್ಗೂ ಗೊತ್ತಿಲ್ಲ ನಿಮ್ಗೂ ಗೊತ್ತಿಲ್ಲ ಇವೆಲ್ಲ ಇದಿದ್ದನ್ನ ಇವತ್ ಮಾಡ್ಕೊಂಡು ಎಂಟತ್ತು ವರ್ಷ ಕೋರ್ಟ್ ನಲ್ಲಿ ಕೇಸ್ಗಳ್ ಮಾಡ್ಕೊಂಡು ಆ ಹುಡ್ಗನ್ ಜೀವನ ಆಳ್ಲಿ ಹುಡುಗಿ ಜೀವನ ಆಳ್ ಇದನ್ನ ಮಾಡ್ತಿರೋ ಒಮ್ಮೆಲೆ ಒಮ್ಮೆಲೆ ಒಂದೇ ಒಂದ್ ಇತ್ಯರ್ಥ ಮಾಡಿ ಇಪ್ಪತ್ ಲಕ್ಷ ರೂಪಾಯಿಗೆ ಒಪ್ಕೊಂಡ್ಬಿಡ್ತಾಳೆ ಅದನ್ನ ಹೊಂದಾಣಿಕೆ ಮಾಡೋಂಗಿದ್ರೆ ಮಾಡ್ರಿ ಇಲ್ದಾರ್ ಕೇಸ್ ನಡೀಲಿ ನಿಮ್ ಹುಡ್ಗ ಅಲ್ಲಿರ್ಲಿ ಎಸ್ ಪೋಸ್ಟ್ ಆಫ್ಟರ್ ವೆಕೇಶನ್ ಅವ್ ಕೇಳ್ಬಿಟ್ಟು ಹೇಳಿ ನೀವು ಅವ್ರ ಆಗಲ್ಲ ಅಂದ್ಮೇಲೆ ನಾವೇನ್ ಮಾಡಿದ್ರೆ ಮಾತಾಡ್ಕೊಂಬಂದ್ ಟ್ವೆಲ್ ಫಾರ್ಟಿ ಫೈವ್ ಕೋರ್ಟ್ ಎದ್ಬಿಡುತ್ತೆ ಬಿಕಾಸ್ ಒನ್ ಓ ಕ್ಲಾಕ್ ವಿ ಹಾವ್ ಫುಲ್ ಕೋರ್ಟ್ ಮೀಟಿಂಗ್ ಯುವರ್ ಜಾಬ್ ಏನು ಕನ್ಸೆಷನ್ ಬೇಡ ಇಪ್ಪತ್ತೈದು ಹೇಳ್ಬೇಕು ಅಂತಿದ್ದೆ ರಮೇಶು ಇಪ್ಪತ್ತ ಕೇಳಿದ್ದೀನಿ ಇಪ್ಪತ್ತೈದು ಹೇಳ್ಬೇಕು ಅಂತಿದ್ದೆ ಇಪ್ಪತ್ತು ಹೇಳಿದೀನಿ ಇಪ್ಪತ್ತು ಸರಿ ಇದೆ ಟೈಮ್ ತಕೊಳ್ಳಿ ಬೇಕಾರೆ ಎರಡು ದಿನಾನೋ ನಾಕ್ ದಿನನೋ ಮೂರ್ ತಿಂಗಳು ಆರ್ ತಿಂಗಳು ಎಂಟ್ ತಿಂಗಳು ಟೈಮ್ ತಕೊಳ್ಳಿ ಫೋರ್ ಏಯ್ಟಿ ಟು ವಾಷಿಂಗು ಓನ್ಲಿ ಆಫ್ಟರ್ ದಿ ಲಾಸ್ಟ್ ಪೇಮೆಂಟ್ ಇವತ್ತು ಬಿಲ್ ಆರ್ಡರ್ ಮಾಡಿ ಆಗ ಮಾಡಕ್ ಬರೋದಿಲ್ಲ ಯಜಮಾನ್ ನಿಮ್ಮನ್ನೇ ಒಂದ್ ಹೇಳ್ತೀನಿ ಯಜಮಾನ್ ನಿಮ್ಮನ್ನೇ ಹೆಣ್ಮಗಳಾಗಿದ್ರೆ ನೀವ್ ಹಿಂಗೆ ಹೇಳ್ತಿದ್ರಾ ಬಿಟ್ಬಿಡಿ ನೋಡಿ ನ್ಯಾಯ ಆಗ್ತಾ ಇದೆ ಒಂದ್ ಕೇಳ್ಕೊಳ್ಳಿ ನೀವೆಲ್ಲ ನ್ಯಾಯಸ್ಥರು ಹಳ್ಳಿಗಳ ಕಡೆ ಇರೋರು ನ್ಯಾಯ ಇನ್ನು ಅಷ್ಟೋ ಇಷ್ಟೋ ಇರೋ ಅಷ್ಟೊತ್ ಅಷ್ಟೋ ಎಷ್ಟೋ ಮಳೆ ಬೆಳೆ ಆಗ್ತಾ ಇದೆ ಗೊತ್ತಾಯ್ತಾ ಇದಕ್ಕೆ ಲೆಕ್ಕಾಚಾರ ಇಟ್ಕೊಳ್ಳಿ ಒಂದ್ ಹೆಣ್ಮಗಳಿಗೆ ನ್ಯಾಯ ಆಗ್ತಾ ಇದೆ ಆ ಪಾಪ ಅಲ್ಲಿಗೆ ತೊಡದೋಗುತ್ತೆ ಮುಂದೆ ಅವ್ರ ಮಗಳಿಗೆ ಕೊಟ್ಟಿದ್ದಾರೆ ಮುಂದೆ ಆ ವಂಶಾಭಿವೃದ್ಧಿ ಆಗ್ಬೇಕೋ ಬೇಡವೋ ಇವ್ಳು ದಿನ ಆಗ್ಲೂ ನಿಟ್ಟುಸ್ರ ಆಗ್ತೈತೆ ಅಲ್ಲಿ ಚೆನ್ನಾಗ್ ಆಗುತ್ತಾ ಆಗೋದಿಲ್ಲ ಅದೆಲ್ಲ ಚೆನ್ನಾಗಿರ್ಬೇಕು ನಿಮ್ ವಸ್ತು ನಿಮ್ಗೆ ವಾಪಸ್ ಬರ್ಬೇಕು ಆ ನೋಡ್ಕೊಂಡಿದ್ದನ್ನೇ ಮಾಡ್ಕೊಂಡಿದ್ದನ್ನೇ ಗೊತ್ತಿಲ್ಲ ನಿಮ್ಗ ಅದ್ ಮಾಡಕ್ ಬರುದಿಲ್ಲ ಅವ್ರಿಗೂ ಒಂದ್ ನ್ಯಾಯ ಆಗ್ಬೇಕು ಅದು ಸರಿಯಾಗಿದೆ ಟೈಮ್ ತಕೊಳ್ರಿ ನಿಮ್ ವಕೀಲರು ಹ್ಞೂ ಅಂತಂದ್ರೆ ಮಾಡ್ಕೊಂಬಂದ್ ಹಾಕಿ ನಾನು ಪೆಟ್ಷನ್ ಅಲೋ ಮಾಡ್ತೀನಿ ಟೈಮ್ ತಗೊಳ್ಳಿ ಒನ್ ಇಯರ್ ಜಾಸ್ತಿ ಆಗುತ್ತೆ ನೀವ್ ನೋಡ್ಕೊಂಡು ಬರ್ದಾಕಿ ನಾನು ನನ್ನ ಕೆಲಸ ಮಾಡ್ತೀನಿ ಎಷ್ಟು ಒಂಬತ್ ತಿಂಗಳು ಆಗ್ಬೋದು ಒಟ್ಟಿಗೆ ಅಷ್ಟು ದುಡ್ಡು ಎಲ್ಲಿಂದ ಮಾಡ್ತಾರೆ ಮಾದ ಕೂತ್ಕೊಂಡು ಇಬ್ರು ಬರೀರಿ ಒಂದ್ ಒಂದ್ ಜಾಯಿಂಟ್ ಮೇಮ ಬರೀರಿ ಒಂದ್ ಸ್ವಲ್ಪ ಕೊಡ್ತಾರೆ ಏನಾದ್ರು ಕೊಡ್ತಾರೆ ಫೈವ್ ಲ್ಯಾಕ್ಸ್ ಎಲ್ಲ ಕೇಳ್ಬೇಡಿ ಅವ್ನ್ ಜೈಲಲ್ಲಿ ಇದ್ದಾನೆ ಹೊಂದಾಣಿಕೆ ಮಾಡ್ಬೇಕಲ್ಲ ಏನ್ ಕೊಡ್ತಿರೀರಿ ಈಗ ಬೈಲ್ ಆರ್ಡಕ್ಕೆ ಎಟ್ ಕೊಟ್ಟಿರ ಹೇಳಿ ನೋಡ ಅವನ ದುಡ್ಡು ಕಟ್ಟಿದ್ರೆ ಜೈಲಿಂದ ಹೊರಗಡೆ ಬರ್ತಾನೆ ಎಷ್ಟು ಅಂತ ಹೇಳಪ್ಪ ಎಟ್ ಬೇಕ್ ಕಟ್ಟಿದ್ರಟ್ಬೇಕ ಬರ್ತಾನೆ ಜಾಯಿಂಟ್ ಮೇಮ್ ಬರ್ದ್ ಕೊಟ್ಬಿಡಿ ನಾನು ಅದ್ ಪ್ಲೇಸ್ ಮೇಲೆ ಬರ್ಕೋತೀನಿ ಬೇಡಪ್ಪ ಯಜಮಾನ್ರ ಸರಿ ಹೋಗಲ್ಲ ಇಷ್ಟೆಲ್ಲ ಮೇಲೆ ಇಲ್ಲಿ ಬಂದು ಕೊನೆಯಲ್ಲಿ ಬೇಡ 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 ಆ ಹುಡುಗಿನ ನಾನ್ ನೋಡ್ಬೇಕು ಜವಾಬ್ದಾರಿ ಗೊತ್ತಾಯ್ತಲ್ಲ ಈಗ ಇಷ್ಟೆಲ್ಲ ಆದ್ಮೇಲೆ ಆ ಹುಡುಗಿಗೆ ಏನ್ ಲಗ್ನ ಆದಿತ್ತು ಏನ್ ಬೇಡ ಮನ್ಸು ಮಾಡಿದ್ದೇನೆ ಮನ್ಸು ಮಾಡಿದ್ದೇನೆ ಮೂವತ್ತರಿಂದ ಮೂವತ್ತೆರಡರಿಂದ ಇಪ್ಪತ್ ಮೊದಲನೇ ದಿನ ಐವತ್ ಕೇಳಿದ್ಲು ಹುಡುಗಿ ಹುಡುಗಿ ಐವತ್ ಕೇಳಿದ್ಲು ಕೊಟ್ಬಿಡಿ ಕೊಟ್ಟೇ ಬಿಡಿ ಯಜಮಾನ್ರು ತಂದಿದಾರ್ರೆ ಮದೇವ್ ಆಯ್ತು ಸಪೋರ್ಟ್ಗೆ ನಿಂತಿದ್ದಿರಲ್ಲ ಕೊಟ್ಬಿಡಿ ಅದನ್ ಬರೆದ್ಬಿಡಿ ರಮೇಶ್ ನೀವು ಎಂಟ್ರೇಟ್ ಇಂದಿರಿ ತಗೊಮ್ಮ ಎಣಸ್ಬಿಟ್ ಕೊಡ್ತಾರೆ ತಗೊಮ್ಮ ಒಂದೂವರೆ ಲಕ್ಷ ತಗೊಮ್ಮ ಮಿಕ್ಕಿದ ದುಡ್ಡನ್ನ ಮೂರ್ ಮೂರ್ ತಿಂಗಳಂಗೆ ಆ ಕಂತಾಕಿ ಒಟ್ಟು ಒಂಬತ್ತು ತಿಂಗಳಲ್ಲಿ ತೀರ್ಮಾನ ಮಾಡ್ತಾರಮ್ಮ ಒಂಬತ್ತು ತಿಂಗಳ ಆದ್ಮೇಲೆ ನೀನೊಂದು ಅರ್ಜಿಗೆ ಸೈನ್ ಮಾಡ್ಕೊಡ್ಬೇಕು ಈಗೊಂದು ಸೈನ್ ಮಾಡಿರ್ಬೇಕು ಅಲ್ಲಿ ನನ್ಗೆ ಕೇಸ್ ಬೇಡ ಮುಂದುವರ್ಸ್ಬೇಡ ಅವ್ರ ನಮ್ ದಾರಿ ನಮ್ಗೆ ಅವ್ರ ಬಾರಿ ಅವ್ರಿಗೆ ಅಂತ ಏನಮ್ಮ ಫಸ್ಟ್ ಅದನ್ ಬರೀರಿ ನೀವು ಅದನ್ನ ಅವ್ರು ಇನ್ನು ಏನೋ ಅಲ್ಲ ಅಂತ ಇದಾರೆ ಏನಂತಿದೆಯಮ್ಮ ಅದೆಲ್ಲ ಬರೀತೀನಲ್ಲಮ್ಮ ಅದನ್ನ ಅಲ್ಲೇ ಬರೀತಾರೆ ಈಗ ನೀವು ಸೈನ್ಯ ಕೊಡ್ತಾರೆ ನೋಡಿ ನೀವ್ ಚೆನ್ನಾಗಿರಿ ಅವರು ಚೆನ್ನಾಗಿರ್ತಾರೆ ಹೊಸ್ದಾಗ ಊರ್ಗೆ ಹೋದವ್ರ ಒಬ್ಬರ್ಗೆ ಯಜಮಾನ್ ಕೇಳಿದ್ರಂತೆ ಊರ್ ಚೆನ್ನಾಗಿದ್ಯಾ ಅಂತ ಅವಾಗ ಆ ಯಜಮಾನ್ರಿಗೆ ಉತ್ತರ ಹೇಳಿದ್ರಂತ ಅವ್ರು ನಿಮ್ ನಾಲ್ಗೆ ಚೆನ್ನಾಗಿದ್ರೆ ಊರ್ ಚೆನ್ನಾಗಿರತ್ತೆ ಅಷ್ಟೆ ತಿಳಿತಲ್ಲ ನೀವ್ ಚೆನ್ನಾಗಿರಿ ಅವರು ಏನು ಮಾಡಕ್ ಹೋಗಲ್ಲ ಒಂದ್ ಯೋಚನೆ ಮಾಡ್ಬೇಕು ಯಜಮಾನ್ರು ಈ ತರದ್ದೆಲ್ಲ ಆದಾಗ ನೀವ್ ನೀವೇ ಅಲ್ಲಿ ಕೂತ್ಕೊಂಡು ಬಗೆಹರಿಸ್ಬಿಟ್ಟಿದ್ರೆ ಇಲ್ಲಿ ತನಕ ಬರ್ತಾನೆ ಇರ್ಲಿಲ್ಲ ಆಯ್ತಲ್ಲ ಈಗೆಲ್ಲ ಆಯ್ತಲ್ಲ ಬಿಟ್ಬಿಡಿ ಈಗೆಲ್ಲ ಕೂತ್ಕೊಂಡಿದೀರಿ ಬಗೆಹರಿಸ್ಬಿಟ್ಟಿದ್ದೀರಿ ಮುಂದೆ ಆಗ್ಬೇಕು ಅವನ ಮಗಳು ಚೆನ್ನಾಗಿರ್ಬೇಕು ಅವ್ನ ಅಳಿಯ ಹೊರಗೆ ಬರ್ಬೇಕು ಅವ್ರ ಅವ್ರು ಚೆನ್ನಾಗಿ ಬದುಕ್ಬೇಕು ಆಕೆನೂ ಚೆನ್ನಾಗಿ ಬದುಕ್ಬೇಕು ಎಲ್ಲರೂ ಚೆನ್ನಾಗಿರಿ ಯಾರ್ ಬೇಡ ಅಂತಾರೆ ಗೊತ್ತಾಯ್ತಲ್ಲ ನೋಡಮ್ಮ ನೀನು ನಾಳೆಯಿಂದ ಯಾವುದೇ ರೀತಿಯಾಗಿ ಫೇಸ್ಬುಕ್ ಅಲ್ಲಿ ವಾಟ್ಸಪ್ ಅಲ್ಲಿ ಇನ್ನೊಂದ್ರಲ್ಲಿ ಅಲ್ಲಿ ಇಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲೂ ಏನು ಮಾಡಬಾರ್ದು ಅವರು ನಿಂಗೇನು ಆಯ್ತು ಕೊಡ್ಲಿ ಬರ್ಕಮ್ಮ ಸೆಕ್ಷನ್ ಫೋರ್ ತರ್ಟಿ ನೈನ್ ಸಿಆರ್ ಪಿ ಸಿ ಒಂದ್ ಜಾಯಿಂಟ್ ಮೇಮ ಕೊಟ್ಬಿಡಿ ನಾನು ಪ್ಲೇಸ್ ಅಲ್ಲಿ ಇಟ್ಕೊ Hard B. Ramesh, Leonard HGP and learned HCGP, and R. K. Mahadeva for the de facto complainant. First de facto complainant present. The father in law of the petitioner present. First the parties amicably settled the dispute amongst themselves. First up, there was a living, a living in relationship between the parties on the ground of promise to marry. However, the promise could not be fulfilled and the petitioner married some other some other lady and therefore comma therefore comma complaint came to be filed first petitioner is arrested and he is in judicial custody on yes, from on and from 15 12 2021 20, first charge sheet is also filed first when the matter stood thus comma parties have settled the dispute amicably by and they have presented a giant memo aita as per the contents of the joint memo comma some of rupees 20 lakhs will be obtained by the some of 20 lakhs would be paid by the petitioner to the de facto complainant as full and final settlement of the as a compensation for the living in relationship uh, that the uh, petitioner had with the complainant first uh, it is by, by by while fixing the amount comma it is also taken note of the fact that de facto complainant has uh, lent some money through bank account and google pay and other methods to the petitioner likewise petitioner has also repaid some amount to the petitioner Taking note of these aspects of the matter, comma, and also taking note of the fact that the bank statement is made available before the court, comma, the parties want to settle the dispute amicably. First, after payment of the entire amount of twenty lakhs in installments, in installments, comma, dispute a logical end by filing necessary uh, by filing necessary application before this court, necessary petition before this court to bring the dispute to logical end. First, some more piece in, in persons of the set settlement come out today some of rupees 150000 is paid in cash to the uh, de facto complainant by the by the uh, de facto complainant and the same is acknowledged 1.5 lakhs uh, rupees as the first installment the balance amount would be paid in uh, three installments of three months uh, three months gap first three installments in three months gap first up three months gap first next uh, para uh, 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 once the entire amount is paid, comma, the list would be brought to a logical end. First, the said submission in the form of joint memo is placed on record. First, taking note of these aspects of the matter, comma, continuation of the uh, accused petitioner in judicial custody is no longer warranted. Accordingly, bail petition following order is passed. Bail petition allowed. I thought petitioner be allowed on bail on executing a bond in a sum of rupees one lakh with two sureties for the like sum. First, the petitioner shall attend the court regularly. పిటిషనర్ పిటిషనర్ నాట్ నాట్ ది ది ప్రాసిక్యూషన్ డిఫెక్ట్ ఆఫ్ ఇన్ ఎనీ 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 సో సో ఆల్సో ఆల్సో కమా నాట్ పోస్ట్ పోస్ట్ అబ్జెక్షనబుల్ మెటీరియల్ ఆన్ సోషల్ మీడియా ఈచ్ ఆఫ్ ది పార్టీ వర్క్ టువర్డ్స్ ది ది సెటిల్మెంట్ సెటిల్మెంట్ ఇన్ జాయింట్ మెమో పోస్ట్ నెక్స్ట్ పరా అయితే నెక్స్ట్ நீர் ஒ மீட்டிங் ரமேஷ் அது மாட்மிட்டல் அது ஆர்டர் சீட்டில் பர்சி ஆயப்பா